A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶ್ರೀ ಶ್ರೀ ರವಿಶಂಕರ್ ವಿದ್ಯಾಮಂದಿರದಲ್ಲಿ ಭಾರತ ಸೇವಾದಳದ ಶತಮಾನೋತ್ಸವ ಸಪ್ತಾಹ ಜರುಗಿತು. ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಗುರುವಾರ ಬೆಳಗ್ಗೆ ಶಿವಮೊಗ್ಗ ನಗರದ ಜೆಎಚ್ ಪಟೇಲ್ ಬಡಾವಣೆ ಶ್ರೀ ಶ್ರೀ ರವಿಶಂಕರ್ ವಿದ್ಯಾಮಂದಿರದಲ್ಲಿ ಭಾರತ ಸೇವಾದಳ ಜಿಲ್ಲಾ ಸಮಿತಿ ಶಿವಮೊಗ್ಗ ತಾಲೂಕು ಸಮಿತಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಶ್ರೀ ಶ್ರೀ ರವಿಶಂಕರ್ ವಿದ್ಯಾಮಂದಿರ, ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಶಿವಮೊಗ್ಗ ಭರವಸೆಯ ಇವರ ಸಹಯೋಗದಲ್ಲಿ ಭಾರತ ಸೇವಾದಳ ಶತಮಾನೋತ್ಸವ ಸಪ್ತಾಹ ಕಾರ್ಯಕ್ರಮವನ್ನು ಶಿವಮೊಗ್ಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಾನ್ಯ ಶ್ರೀ ನಾಗರಾಜ್ ಪಿ ರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ಕಾರ್ಯಕ್ರಮದ ಮುನ್ನ ಮಕ್ಕಳ ಪಥಸಂಚಲನ ಜಾಥಾಗೆ ಭಾರತ ಸೇವಾದಳ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದ ಶ್ರೀ ನಾಗರಾಜ್ ವೈಎಚ್ ರವರು ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ತಾಲೂಕು ಸೇವಾದಳದ ಅಧ್ಯಕ್ಷರು ಶ್ರೀ ರಮೇಶ್ ಬಾಬುರವರು ವಹಿಸಿದ್ರು. ಭಾರತ ಸೇವಾದಳ ಜಿಲ್ಲಾ ಸಂಘಟಕರಾದ ಶ್ರೀ ಪ್ರಸನ್ನ ಕುಮಾರ್ ಅವರು ಪ್ರಾಸ್ತಾವಿಕವಾಗಿ ನುಡಿಗಳನ್ನ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸೇವಾದಳದ ಶಿವಮೂರ್ತಿಯಪ್ಪ ಜೆ ಜಿಲ್ಲಾ ಕಾರ್ಯದರ್ಶಿಗಳು, ಸಿಪಿ ಹೆಗಡೆ ಉಪಾಧ್ಯಕ್ಷರು, ಶರಚಂದ್ರ ಕಾರ್ಯದರ್ಶಿ, ನಿರಂಜನ್ ದೈಹಿಕ ಶಿಕ್ಷಕರು ಮತ್ತು ಇನ್ನಿತರೆ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಭಾರತ ಸೇವಾದಳ ತಾಲೂಕು ಸಮಿತಿಯ ಕಾರ್ಯದರ್ಶಿಗಳಾದ ಶರತ್ಚಂದ್ರ ಅವರಿಗೂ ಆತ್ಮೀಯವಾದ ಸ್ವಾಗತ ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಭಾರತ ಸೇವಾದಳದ ಸಮಿತಿಯ ಸದಸ್ಯರಾದ ಮುತ್ತು ನಾಯಕ್ ಅವರು, ಚನ್ನವೀರಪ್ಪನವರು, ಹಾಗೆ ಗಾಯತ್ರಿ ಮೇಡಮ್ ರವರು, ಇವರಿಗೂ ಸ್ವಾಗತ ಕೋರ್ತೇನೆ. ಹಾಗೆ ಇಲ್ಲಿ ಬಂದಿರುವಂತಹ ಎಲ್ಲಾ ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸ್ವಾಗತ ಕೋರ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮಕ್ಕೆ ಸರ್ವರನ್ನ ಸ್ವಾಗತಿಸುವಂತ ಭಾರತ ಸೇವಾದಳದ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಶಿವಮೂರ್ತಪ್ಪ ಸರ್ ಅವರಿಗೆ ವಂದನೆ ಹೇಳ್ತಾ, ಮತ್ತು ಅವರಿಗೂ ಕೂಡ ವಿಶೇಷವಾಗಿ ಕಾರ್ಯಕ್ರಮ ಆಯೋಜನೆ ಆಗಬೇಕು ಅಂದ್ರೆ ಅವ್ರ ಪಾತ್ರ ಇದೆ. ನಾವು ಮೊನ್ನೆ ಕೇಳ್ಕೊಂಡ್ವಿ ಸರ್, ಈ ಕಾರ್ಯಕ್ರಮ ಮಾಡ್ತಾ ಇದೀವಿ, ಈ ತರ ಮಾಡ್ಬೇಕು ಜಿಲ್ಲೆಯಲ್ಲಿ ಅಂತ ಕೂಡಲೇ ನಮ್ಮ ಅಧ್ಯಕ್ಷರ ಜೊತೆ ರಮೇಶ್ ಬಾಬು ಸರ್ ಹತ್ರ ಮಾತಾಡುತ್ತೆ. ಹಾಗಾಗಿ ಇಲ್ಲ ಪ್ರಸನ್ನ, ಏನ್ ಬೇಕು ಎಲ್ಲದೂ ವ್ಯವಸ್ಥೆ ಆಗಿ ಮತ್ತು ಜಿಲ್ಲಾ ಸಮಿತಿ ಅದರ ಸಂಪೂರ್ಣ ಅದ್ರ ಪರವಾಗಿದೆ ಅಂತ ಹೇಳಿ ನಮಗ್ ಸಹಕಾರ ಮಾಡಿಕೊಟ್ಟಿದ್ದಾರೆ ಶ್ರೀಯುತ ಶಿವಮೂರ್ತಪ್ಪಾಜಿ ಅವರು. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.